ದೀಪಕ್ ಬಾ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ ನೀವು ವಿಡಿಯೋದಲ್ಲಿ ಗಮನಿಸಿರ್ಬೋದು ನಾವೀಗ ಎಲ್ಲಿದ್ದೀವಿ ಅಂತ. ಈ ಶಿವನ ದೇವಸ್ಥಾನ ಇರುವುದು ರಾಮದುರ್ಗದ ಮುಳ್ಳೂರು ಘಾಟ್ನಲ್ಲಿ. ಇದಕ್ಕೆ ರಾಮಲಿಂಗೇಶ್ವರ ದೇವಸ್ಥಾನ ಅಂತಲೂ ಕರೆಯುತ್ತಾರೆ. ಮುರುಡೇಶ್ವರದಲ್ಲಿರುವಂಥ ಶಿವನ ಮೂರ್ತಿಯನ್ನು ಹೊರತುಪಡಿಸಿದರೆ ಇಲ್ಲಿನ ಶಿವನ ಮೂರ್ತಿ ಎರಡನೇ ಅತಿ ದೊಡ್ಡದು ಎಂದು ಹೇಳಲಾಗುತ್ತದೆ. ಶಿವನ ಮೂರ್ತಿ ಎದುರುಗಡೆಗೆ ನಂದಿ ವಿಗ್ರಹವೂ ಸಹ ಇದೆ. ಬೃಹತ್ ಆಕಾರದಲ್ಲಿ ನೀವು ಕಾಣಬಹುದು. ಒಂದು ರೀತಿಯಲ್ಲಿ ಶಿವನ ಆರಾಧಕರು ಮಹಾಶಿವರಾತ್ರಿಯಂದು ಸಾಕಷ್ಟು ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಸ್ಥಾನದ ಕೆಳಗಡೆ ಶಿವಲಿಂಗ ಸಹ ನಾವು ಕಾಣಬಹುದು. ಅಲ್ಲದೆ ಶಿವನ ಅವತಾರಗಳನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ತ್ರಿಲೋಕ ದರ್ಶನ, ಕಾಮದಹನ, ಗೋಕರ್ಣ ಮಹಾತ್ಮೆ, ಶಿವಲಿಂಗ ಆತ್ಮಲಿಂಗ ದರ್ಶನ, ಅರ್ಧನಾರೀಶ್ವರ ಸೇರಿದಂತೆ ಹತ್ತು ಹಲವಾರು ಕಲಾಕೃತಿಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅಶೋಕವನದ ರಾಮಲಿಂಗೇಶ್ವರ ದೇವಸ್ಥಾನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಅಮಾವಾಸ್ಯೆಯ ದಿನ ಭೇಟಿ ನೀಡುವುದು ಇಲ್ಲಿನ ವಾಡಿಕೆಯಾಗಿದೆ. ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಶಿವನ ಮೂರ್ತಿಯ ಜೊತೆಗೆ ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನವನ್ನು ಪಡೆಯಬೇಕು. ಅಷ್ಟು ಸುಂದರವಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನದ ಸುತ್ತಲೂ ಅಶೋಕವನವನ್ನು ನಿರ್ಮಿಸಿದ್ದಾರೆ. ಸಾಕಷ್ಟು ಹಚ್ಚ ಹಸಿರಿನಿಂದ ಕಂಗೊಳಿಸುವಂತ ಸಸ್ಯ ಸಂಪತ್ತನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ದೂರದಿಂದ ನಮಗೆ ರಾಮದುರ್ಗ ಪಟ್ಟಣದ ಸುಂದರವಾದ ನೋಟವು ಸಹ ನಮಗೆ ನೋಡಲು ಸಿಗುತ್ತದೆ. ಈ ದೇವಸ್ಥಾನದ ಪಕ್ಕದಲ್ಲಿಯೇ ಹೂವಿನ ಕೊಳ್ಳ ಎಂಬ ಸುಂದರ ಜಲಪಾತವು ಸಹ ಹರಿಯುತ್ತದೆ. ಅಲ್ಲಿಗೂ ಸಹ ಮಳೆಗಾಲದಲ್ಲಿ ಸಾಕಷ್ಟು ಜನರು ಭೇಟಿ ನೀಡುತ್ತಾರೆ. ಅಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಎಲ್ಲರೂ ಬೆರಗಾಗುವುದಂತೂ ಖಂಡಿತ. ಅಷ್ಟು ಸೊಗಸಾದ ಜಾಗ ಅದಾಗಿದೆ. ನೀವು ಕೂಡ ಒಮ್ಮೆ ಅಲ್ಲಿಗೆ ಭೇಟಿ ನೀಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸದಾದ ಪ್ರವಾಸಿ ತಾಣದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ, ವಂದನೆಗಳು. Thank you for watching. Please do subscribe to my channel Trip Tip Kannada.